ನಾನು ಪ್ರಾಂಶುಪಾಲರು ಅಯ್ಯೂಬ್ ಪಾಷಾ ಅಂತ, ನಮ್ಮ ಸೆಕ್ರೆಟರಿ ಸರ್ ಕಾರ್ಯದರ್ಶಿ ರಮೇಶ್ ಕುಮಾರ್ ಅಂತ. ಸೊ ಈ ಶಾಲೆಯಲ್ಲಿ ಎಲ್ಲರೂ ನಮ್ಮ ಸಂಬ ಇದು ಈ ಈ ಊರಿಗೆ ಸಂಬಂಧಪಟ್ಟಿರೋರು ಎಲ್ಲರೂ ಇಲ್ಲಿದ್ದಾರೆ. ಇದರ ಜೊತೆ ಜೊತೆಗೆ ನಮ್ಮ ಮಕ್ಕಳಿಗೆ, ಈ ಶಾಲೆಗೆ ಸೇರಿರೋ ಮಕ್ಕಳಲ್ಲಿ ಒಂದು ಕಲಿಕಾಂಶಕ್ಕೋಸ್ಕರ ನಾವು ಈ ಸೈನ್ಸ್ ಎಕ್ಸಿಬಿಷನನ್ನು ಮಾಡಿದ್ದೀವಿ. ಈ ಸೈನ್ಸ್ ಎಕ್ಸಿಬಿಷನ್ ಯಾಕೆ ಮಾಡಿದ್ದೀವಿ ಅಂದರೆ, ಮಕ್ಕಳಲ್ಲಿ ನೆಕ್ಸ್ಟು ಏನವಾದ ಅವ್ರ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಸರ್. ಎಲ್ಲರೂ ಎಲ್ಲ ಪೇರೆಂಟ್ಸಲ್ಲಿ ಏನಾಗುತ್ತೆ ಅಂದರೆ, they need a doctors, engineers ಎಲ್ಲದಾಗಬೇಕು ಅಂತಾರೆ. ಬಟ್ ನಮ್ಗೆ ಗೊತ್ತಿಲ್ಲಲ್ಲ ಸರ್ ಅವ್ರ ಒಳಗಡೆ ಏನಿದೆ ಅಂತ. ಆ ಕಲಿಕಾಂಶವನ್ನು ಕಲಿಸೋದಕ್ಕೋಸ್ಕರ ಅವ್ರು ಗೊತ್ತು ಕೊಟ್ಬಿಟ್ರೆ ಅವ್ರು ಅದರಲ್ಲಿ ನಿವೃತ್ತರಾಗಿರ್ತಾರೆ. ಆ ಒಂದು ಉದ್ದೇಶಕ್ಕಾಗಿ ನಾವು ಈ ಸ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಧೈರ್ಯ ಬರುತ್ತೆ ಸರ್ ಮಕ್ಕಳಲ್ಲಿ. They are getting very good ready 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 ಆಗ್ತಾರೆ. They can give speeches in the stages ಅಲ್ಲೆಲ್ಲ ಅಂತ. ಅದರ ಜೊತೆ ಜೊತೆಗೆ ಜನರಲ್ ನೋಡಿ ಮಕ್ಕಳೆಲ್ಲ ಏನಾಗುತ್ತೆ ಅಂದರೆ ಹೈಡ್ ಆಗ್ತಾರೆ. ಆ ಹೈಡ್ ಆಗ್ತೀರಾ ಇದನ್ನು ನಾವು ಪ್ರೊಡ್ಯೂಸ್ ಮಾಡ್ತಾರೆ ಸರ್. ಇದು ನಮಗೆ ಡೆಲಿವರ್ ಮಾಡ್ತಾರೆ ಅವ್ರು ಏನು ಕಲ್ತಿದ್ದಾರೆ ಅನ್ನೋದನ್ನು. ಅದ್ರ ಜೊತೆಗೆ ನಮ್ಮ ಪೋಷಕರಾಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಇದಕ್ಕೆ ತುಂಬ ಸಪೋರ್ಟಿವ್ ಮಾಡಿದ್ದಾರೆ ಸರ್. ಪೋಷಕರಿಗಂತೂ ನಾವು ಧನ್ಯವಾದ ಹೇಳಬೇಕು. ಯಾಕಂದರೆ ಟೀಚರ್ಸ್ ಇದ್ರೇ ಮಕ್ಕಳು, ಮಕ್ಕಳಿದೆ ಅಥವಾ ಪೋಷಕರಿದ್ರೇ ಮಕ್ಕಳು ಮತ್ತೆ. ಯಾಕಂದರೆ ಆ ಪೋಷಕರಿಂದನೇ ನಮಗೆ ತುಂಬ ಸಹಕಾರ ಸಿಕ್ತು. ಅದರ ಜೊತೆ ಜೊತೆಗೆ ನಮಗೆ ಪ್ಲಾಟ್ಫಾರ್ಮ್ ಕೊಟ್ಟಿರೋ ನಮ್ಮ ಸೆಕ್ರೆಟರಿ ಸರ್ ಅವ್ರಿಗೆ ಮತ್ತು ನಮ್ಮ ಟೀಚರ್ಸ್ಗೆ. ಟೀಚರ್ಸ್ ಯಾಕಂದರೆ ಸತತವಾಗಿ ಅವರು ಪ್ರಯತ್ನಪಟ್ಟು ಆ ಮಕ್ಕಳನ್ನ, ಮುದ್ದು ಮಕ್ಕಳನ್ನ ಈ ರೀತಿ ತಿದ್ದಿ ತಿಳಿಸ್ಬೇಕಾಗಿದ್ದರೆ ತುಂಬ ಡಿಫಿಕಲ್ಟ್ ಆಗುತ್ತೆ. ಅದನ್ನು ಅವ್ರು ಸರಿಪಡಿಸಿದ್ದಾರೆ. ಅವ್ರಿಗೆ ನಾವು ಧನ್ಯ ಹೇಳ್ತೀವಿ, ಧನ್ಯವಾದ ಹೇಳ್ತೀವಿ ಸರ್. ಅದರ ಜೊತೆಗೆ we are thankful for our parents. Why? Because without them we can't do anything. So the parents are the one of the best ಅಂದ್ಕೊಳ್ತೀವಿ ನಾವು. ಸೊ ಅವ್ರಿಗೆ ನಾವು thanks ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ಅಜ್ಮತ್ ಸರ್ ಅಂತ ಅವರು ನಮಗೆ ಸಪೋರ್ಟು, ಮಂಜುನಾಥ್ ಸಪೋರ್ಟ್ ಮಾಡಿದ್ದಾರೆ, ಮಂಜುನಾಥ್ ಸರ್ ಅಂತ ಹೇಳ್ಬಿಟ್ಟು, ಮತ್ತು ಇಮ್ತಿಯಾಜ್ ಸರ್ ಅಂತ ಸಪೋರ್ಟ್ ಮಾಡಿದ್ದಾರೆ, ಹರೀಶ್ ಸರ್ ಸಪೋರ್ಟ್ ಮಾಡಿದ್ದಾರೆ, ಶ್ರೀನಿವಾಸ್ ಡೈರಿ ಶ್ರೀನಿವಾಸ್ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸುಮಾರು ಪೇರೆಂಟ್ಸ್ ಹೆಸರು ಹೇಳ್ಕೊಡ್ತಾ ಹೋಗ್ತಾರೆ. ದೇವರಾಜ್ ಪುರಳ್ಳಿ ದೇವರಾಜ್ ಅವರು ಸಪೋರ್ಟ್ ಮಾಡಿದ್ದಾರೆ. ಈ ಥರ ನಮ್ಮ ಸರ್ ಈ ಸುಮಾರು ನಮ್ಮ ಈ ಈ ಲೊಕ್ಯಾಲಿಟಿಯಲ್ಲಿ ಎಲ್ಲ ಇರೋರು ಅವರು ಅವ್ರ ಸಪೋರ್ಟಿಂದ ನಾವು ಇಲ್ಲಿಂದ ಇಲ್ಲಿಗೆ ಡೆವಲಪ್ಮೆಂಟ್ ಆಗಿದ್ದೀವಿ. ಸೊ ಹಾಗಾಗಿ ನಾವು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್. ಸೊ ಈ ಶಾಲೆಯಲ್ಲಿ ನುರಿತ ಸ್ಟೂಡೆಂಟ್ ಟೀಚರ್ಸ್ಗಳಿಗಿಂತ ಹೇಳಬೇಕಾಗಿದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಟೀಚರ್ಸ್ಗಳು, ಅದರ ಜೊತೆ ಜೊತೆಗೆ ನಮ್ಮ experience and who was Ramesh Kumar sir, he having a both the schools. ಅಲ್ಲಿ ನಮ್ಮ ಚಿಂತಾಮಣಿಯಲ್ಲಿ ಶ್ರೀ ವೆಂಕಟೇಶ್ವರ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ. ಅದರ ಜೊತೆಗೆ ಇದನ್ನು ಅವರು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಇದು ಹತ್ತು ವರ್ಷಗಳ ಕಾಲ ನಮಗೆ ಇದು ಹ್ಯಾಂಡ್ ಓವರ್ ಇರೋದ್ರಿಂದ ಇಲ್ಲಿ ಇನ್ನೂ ಇನ್ನೂ ಚೆನ್ನಾಗಿ ಮಾಡಬೇಕು, ಪ್ರತಿ ವರ್ಷವೂ ಒಂದೊಂದು ರೀತಿಯಲ್ಲಿ ನಮ್ಮ ಮಕ್ಕಳನ್ನ ತಗೊಂಡು ಹೋಗಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವ್ರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆ ಸಪೋರ್ಟ್ಗೋಸ್ಕರ ನಾನು ತುಂಬ ತುಂಬ ಧನ ಋಣಿಯಾಗಿರ್ತೀನಿ. ಸೊ ಧನ್ಯವಾದನೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸೆಕ್ರೆಟರಿ ಸರ್ ಆಗಿರ್ಬೋದು, ಶೋಭಾ ಮೇಡಮ್ ಆಗಿರ್ಬೋದು, ನಮ್ಮ ಹೆಚ್ ಎಮ್ಮು ಅವರಿಗೆ ಮತ್ತು ನಮ್ಮ ಟೀಚರ್ಸ್ಗೆಲ್ಲ, ಎಲ್ಲ ಟೀಚರ್ಸ್ಗಳು ನಮಗೆ ಪ್ರತಿ ಕ್ಷಣದಲ್ಲೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸಪೋರ್ಟಿಂದನೇ ನಾನು ಈ ಅಯ್ಯೂಬ್ ಸರ್ ಅಂದರೆ ಏನು ಪ್ರಿನ್ಸಿಪಾಲ್ ಅಂದರೆ because of these pillars, ಆ ಪಿಲ್ಲರ್ಸ್ ಎಲ್ಲ ನಾನು ಸಪೋರ್ಟ್ ಮಾಡಿ ನನಗೊಂದು ಚಾವಣಿಯಾಗಿ ನಿಂತಿದ್ದಾರೆ ಇಲ್ಲಿ. ಅವ್ರಿಗೆಲ್ಲೂ ನಾನು ಋಣಿಯಾಗಿರ್ತೀನಿ. ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಮ್ಮ ಮಕ್ಕಳಿಗಂತೂ ನಾನು I I am saying very very hand thankful for the students. Why? Because dance ಇವತ್ತಿದೆ ಅಂದರೆ ರೆಡಿ, ಸ್ಪೀಚಿಂಗ್ ಸ್ಪೀಕಿಂಗ್ ಸ್ಪೀಚಿಂಗ್ ಇದೆ ಅಂದರೆ ಸ್ಪೀಚಸ್ಗೆ ರೆಡಿ ಆಗ್ತಾರೆ, ಸ್ಟಡೀಸ್ಗೆ ರೆಡಿ ಇದ್ದಾರೆ, ಎಕ್ಸಾಮ್ಸಲ್ಲಿ ಒಳ್ಳೆ ರಿಸಲ್ಟ್ ತರ್ತಾರೆ. ಲಾಸ್ಟ್ ಇಯರ್ ನಮ್ಮದು ಫಸ್ಟ್ ಬ್ರಾಂಚ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಫಸ್ಟ್ ಬ್ರಾಂಚ್ ಆಯಿತು, ಫಸ್ಟ್ ಬ್ಯಾಚು ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ವಿ. Ninety five, ninety four, ninety three, ninety two ಹೀಗೆ ನಾಲ್ಕು ಡಿಸ್ಟಿಂಕ್ಷನ್ನು ಕರೆಕ್ಟಾಗಿ ಬಂತು, ಸತತವಾಗಿ ಬಂತು. ಸೊ ಇಬ್ಬರು ಫಸ್ಟ್ ಕ್ಲಾಸ್ ಬಂದರು, ಯಾರೇ ಕಾರಣಕ್ಕೂ ಸೆಕೆಂಡ್ ಕ್ಲಾಸ್ ಬಂದಿರಲಿಲ್ಲ. ಈ ವರ್ಷ ನಾವು ಅದೇ ರಿಸಲ್ಟ್ ಕೊಡ್ತೀವಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಆ ಮಕ್ಕಳಿಗೆ ಒಳ್ಳೆ ಆಗಲಿ ಅಂತ ಬಿಟ್ಟು ಹೇಳ್ತಾ ಈ ಎರಡನ್ನು ಮಾತನ್ನು ಮುಗಿಸ್ತೀನಿ sir. Thank you, thank you.
ಇಂದು ನಮ್ಮ ಶಾಲೆಯಲ್ಲಿ ಆ, ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಲ್ಲಿ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋದು. ಈಗ ಪ್ರ ಆ, ಇ- ಇತ್ತೀಚೆಗೆ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಮಕ್ಕಳಿಗೆ ಬರೀ ಮೊಬೈಲು, ಬರೀ ಟಿ ವಿ ಅದು ಇದಕ್ಕೆ ತುಂಬ ಅಡಿಕ್ಟ್ ಆಗಿದ್ದಾರೆ. ಆದರೆ ಈ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಿಂದ ಮಕ್ಕಳಲ್ಲಿ ಬೇರೆ ಬೇರೆ ಥರ ಅಂತಹ ಒಂದು ಜ್ಞಾನವನ್ನು ಆ, ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ತುಂಬ ಸಹಾಯ ಆಗುತ್ತೆ. ಇಲ್ಲಿ ಮಕ್ಕಳ ಮಕ್ಕಳನ್ನ ನೋಡ್ಬೋದು ನೀವು, ಬೇ ವಿಭಿನ್ನ ರೀತಿಯಂತಹ ಒಂದು ಮಾಡೆಲ್ಗಳಾಗಿರಲಿ, ಒಂದು ಏನು ಅಗ್- ವ್ಯವಸಾಯಕ್ಕೆ ಸಂಬಂಧಿಸಿರುವಂತಹ ಮಾಡೆಲ್ಸ್ ಆಗಿರಲಿ, ನೆಕ್ಸ್ಟ್ ಜ ಮಗು ಮ- ನಮ್ಮ ದೇಹದಲ್ಲಿ ಆಗುವಂತಹ ಒಂದು ಸರ್ವ ಅಭಿವೃ ಸರ್ವತೋಮುಖ ಅಭಿ ಬೆಳವಣಿಗೆ ಆಗಿರಲಿ, ಮಗು ಹುಟ್ಟುವುದರಿಂದ ಮತ್ತು ಜ ಮಗು ಜನಿಸುವುದರಿಂದ ಯಾವ್ಯಾವ ಹಂತಗಳಲ್ಲಿದ್ದಾವೆ ಅದನ್ನು, ನೆಕ್ಸ್ಟ್ ಅದಾದಮೇಲೆ ಈಗ ವಾತಾವರಣದಲ್ಲಿ ಆಗ್ತಾ ಇರುವಂತಹ ಒಂದು ಮಾಲಿನ್ಯದ ಬಗ್ಗೆ, ಮತ್ತು ರೀಸೆಂಟಾಗಿ ನಾವು ಸಫರ್ ಆಗಂತ ನಾವು ತುಂಬ ಇದರಿಂದ ಬಳಲಿದಂತಹ ಒಂದು ಕೊರೋನಾ ವೈರಸ್ ಬಗ್ಗೆ ಆಗಿರಲಿ, ಮತ್ತು ಯಾವ ಥರ ರಾಸಾಯನಿಕ ಗೊಬ್ಬರಗಳನ್ನ ಯಾವ ಥರ ಬಳಸಬೇಕು, ಕೃತಕ ರಾಸಾಯನಿಕ ಗೊಬ್ಬರಗಳನ್ನ ಯಾವ ಥರ ಬಳಸ್ತಾ ಇದ್ದಾರೆ, ಯಾವುದರಿಂದ ಹೆಚ್ಚು ಉಪಯೋಗ ಇದೆ, ಯಾವುದರಿಂದ ಅನಾ ಅನಾನುಕೂಲಗಳಿದೆ ಅಂತ ಹೇಳ್ಬಿಟ್ಟು ಇದೆಲ್ಲನೂ ಸಂಕ್ಷಿಪ್ತವಾಗಿ ಮಕ್ಕಳು ಅಷ್ಟೇ ಅವರೊಂದು ಕ್ಯೂರಿಯಾಸಿಟಿಯಿಂದ ಅವ್ರದಲ್ಲಿರುವಂಥ ಕ್ರಿಯೇಟಿವಿಟಿನ ಎಲ್ಲ ಬಳಸ್ಕೊಂಡು ವಿವಿಧ ಅಂಥ ಮಾಡೆಲ್ಗಳನ್ನ ಮಾಡ್ಕೊಂಬಂದು ಇಲ್ಲಿ ಎಲ್ಲ ಪೋಷಕರ ಮುಂದೆ ಸಂಕ್ಷಿಪ್ತವಾಗಿ ಆ, ವಿವರಣೆ ಮಾಡಿದ್ದಾರೆ.